ಜೀವನದಲ್ಲಿ ಉನ್ನತ ಸ್ಥಾನವನ್ನ ಪಡೆಯಬೇಕು, ಸುಖ ಸಂಪತ್ತು ಸಮೃದ್ಧಿಯಾಗಿ ನೆಮ್ಮದಿಯ ಬದುಕು ನಮ್ದಾಗಬೇಕು ಎಂಬುದೇ ಎಲ್ಲರ ಹೆಬ್ಬಯಕೆ ಹಾಗೂ ತಾಪತ್ರಯ ಕೂಡ. ಯಾವುದೇ ಸಮಸ್ಯೆಗಳು, ಕಷ್ಟ ಕಾರ್ಪಣ್ಯಗಳು, ಅಡ್ಡಿ ಆತಂಕಗಳು ಬರದೆ ಸುಲಲಿತವಾಗಿ ಸರಳವಾಗಿ ಭವಿಷ್ಯ ಜೀವನ ಸಾಗಬೇಕು ಎನ್ನುವುದು ಪ್ರತಿಯೊಬ್ಬರೂ ಕೋರುವ ಸಂಗತಿಯಾಗಿದೆ. ಇನ್ನು ಜೀವನದಲ್ಲಿ ಕೀರ್ತಿ ಪ್ರತಿಷ್ಠೆಗಳು, ಸುಖ ಸಂಪತ್ತಿನೊಂದಿಗೆ ಅದೃಷ್ಟವೂ ನಮ್ಮದಾಗಬೇಕಾದ್ರೆ ನಾವುಗಳು ಕೆಲವು ಸರಳವಾದ ಸಾಮಾನ್ಯವಾದ ನಿಯಮಗಳನ್ನ, ಪದ್ಧತಿಗಳನ್ನ ಪಾಲಿಸಲೇಬೇಕು ಅಂತ ಪುರಾತನ ಹಿಂದೂ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ನಮ್ಮ ಭಾರತೀಯ ಋಷಿಮುನಿಗಳು ಹಾಗೂ ಶಾಸ್ತ್ರಜ್ಞಕಾರರು ಉಲ್ಲೇಖಿಸಿರುವ ಏಳು ರಹಸ್ಯಗಳನ್ನ ಒಂದೊಂದು ದಿನ ಒಂದೊಂದಾಗಿ ನಾವು ಪಾಲಿಸಿದ್ರೆ ನಮ್ಮ ಕೋರಿಕೆಗಳು ಈಡೇರುವುದೇ ಅಲ್ಲ, ಕಾರ್ಯಸಿದ್ಧಿಯಾಗಿ ಕೈಗೂಡುತ್ತವೆ ಎಂದು ಹೇಳಿದ್ದಾರೆ ನಮ್ಮ ಋಷಿಮುನಿಗಳು. ಹಾಗಾದಲ್ಲಿ ಆ ನಿಯಮಗಳು ಯಾವುವು ಎನ್ನುವುದನ್ನ ನಾವು ತಕ್ಷಣವೇ ತಿಳಿದುಕೊಳ್ಬೇಕಲ್ವಾ? ಬನ್ನಿ ನೋಡೋಣ. ಮೊದಲನೇದಾಗಿ ಭಾನುವಾರ. ನಾವು ಭಾನುವಾರ ಎಂಥ ಕೆಲಸ ಮಾಡ್ಬೇಕು ಅಂದ್ರೆ, ಭಾನುವಾರ ಆದಿತ್ಯವಾರ ನಾವು ಮನೆಯಿಂದ ಹೊರಗೆ ಹೋಗುವಾಗ ವಿಳೆದೆಲೆ ಅಂದ್ರೆ ತಾಂಬೂಲದ ಎಲೆಯನ್ನ ಬಾಯಲ್ಲಿ ಅಗೆದು ಅಥವಾ ಅಗೆಯಲು ಸಾಧ್ಯವಾಗದಲ್ಲಿ ಜೇಬಿನ ಒಳಗಡೆ ಅದನ್ನ ಹಾಕಿಕೊಂಡು ಹೊರಗೆ ಹೋದ್ರೆ ನೀವು ಅಂದುಕೊಂಡ ಕಾರ್ಯಗಳು ನಿಮ್ಮ ಕೈಗೂಡುತ್ತವೆ. ಇನ್ನು ಸೋಮವಾರ. ಸೋಮವಾರದಂದು ನಿಮ್ಮ ಮುಖವನ್ನ ಒಂದು ಬಾರಿ ಕನ್ನಡಿಯಲ್ಲಿ ನೋಡಿಕೊಂಡು ಮನೆಯಿಂದ ಹೊರಗೆ ಹೋದ್ರೆ ಸಾಕು, ನಿಮ್ಮ ಕೆಲಸ ಕಾರ್ಯಗಳು ಸಿದ್ಧಿಯಾಗುತ್ತವೆ ಅಂತ ಕೂಡ ಹೇಳ್ತಾರೆ. ಇನ್ನು ಸಾಧ್ಯವಾದಲ್ಲಿ ಮೊಟ್ಟೆಯ ಆಕಾರದಲ್ಲಿರುವ ಕನ್ನಡಿಯನ್ನ ಮನೆಯ ಪ್ರವೇಶ ದ್ವಾರದ ಬಳಿಯಲ್ಲಿ ಅಳವಡಿಸಿಕೊಳ್ಳಿ ಅಂತ ಹೇಳಿದ್ದಾರೆ ಶಾಸ್ತ್ರಜ್ಞಕಾರರು. ಇನ್ನು ಮಂಗಳವಾರ. ಮಂಗಳವಾರ ಹನುಮಂತನ ವಾರವಾದ್ದರಿಂದ ಶುಭ್ರವಾಗಿ ಸ್ನಾನ ಮಾಡಿಕೊಂಡು ಹನುಮಾನ್ ಚಾಲಿಸವನ್ನ ಭಕ್ತಿ ಶ್ರದ್ಧೆಗಳಿಂದ ಪಠಿಸಿ ಬೆಳಿಗ್ಗೆ ಮನೆಯಿಂದ ಹೊರಗೆ ಹೋಗುವಾಗ ಬಾಯಿಯನ್ನ ಸಿಹಿ ಮಾಡಿಕೊಂಡು ಹೊರಗೆ ಹೋದ್ರೆ ಕಾರ್ಯ ಸಿದ್ಧಿಯಾಗುತ್ತೆ. ಅದರಲ್ಲೂ ಬೆಲ್ಲವನ್ನ ಬಾಯಿಯಲ್ಲಿ ಹಾಕೊಂಡು ತಿಂದು ಹೋದ್ರೆ ಇನ್ನಷ್ಟು ಉತ್ತಮ ಅಂತ ಹೇಳಿದ್ದಾರೆ. ಇನ್ನು ಬುಧವಾರ. ಪ್ರತಿ ಬುಧವಾರ ಮನೆಯಿಂದ ಹೊರಗೆ ಹೋಗುವಾಗ ಪುದೀನ ಅಥವಾ ಕರಿಬೇವಿನ ಎಲೆಯನ್ನ ಬಾಯಲ್ಲಿ ಹಾಕೊಂಡು ಹೊರಗೆ ಹೋಗಬೇಕು. ಹೀಗೆ ಮಾಡಿದಲ್ಲಿ ಆರೋಗ್ಯದ ರೀತ್ಯ ಕೂಡ ಇದು ತುಂಬಾನೇ ಪ್ರಯೋಜನಕಾರಿ ಅಂತ ಹೇಳಲಾಗಿದೆ. ಇನ್ನು ಗುರುವಾರ. ಗುರುವಾರದಂದು ಮನೆಯಿಂದ ಹೊರಗೆ ಹೋಗುವಾಗ ಸ್ವಲ್ಪ ಜೀರಿಗೆ ಅಥವಾ ಸಾಸಿವೆ ಕಾಳುಗಳನ್ನ ಬಾಯಿಯಲ್ಲಿ ಸೇವಿಸಿ ಹೊಸ್ತುಲ ದಾಟುವವರೆಗೆ ಅವುಗಳನ್ನ ಅಗೆಯಬಾರದು. ಹಾಗೆ ಬಾಯಲ್ಲಿ ಇಟ್ಟುಕೊಂಡು ಹೊಸ್ತಲು ದಾಟಿದ ನಂತರ ಅಗೆದು ತಿಂದು ಹೊರಗೆ ಹೋಗುವುದು ತುಂಬಾನೇ ಉತ್ತಮ ಅಂತ ಹೇಳಿದ್ದಾರೆ ನಮ್ಮ ಹಿರಿಯರು. ಇನ್ನು ಶುಕ್ರವಾರ. ಶುಕ್ರವಾರ ಮುಖ್ಯವಾದ ಕಾರ್ಯದ ಮೇಲೆ ನೀವು ಹೊರಗೆ ಹೋಗ್ಬೇಕಾದ್ರೆ ಮೊಸರನ್ನ ತಿಂದು ಹೊರಗೆ ಹೋದಲ್ಲಿ ಕಾರ್ಯಸಿದ್ಧಿ ಎಂದು ಹಿಂದೂ ಧರ್ಮಶಾಸ್ತ್ರಗಳಲ್ಲಿ ತಿಳಿಸುತ್ತಾ ಇದೆ. ಹಾಗೆಯೇ ಪ್ರತಿ ಶುಕ್ರವಾರ ಮನೆಯಿಂದ ಹೊರಗೆ ಹೋಗುವಾಗ ಎರಡು ಟೇಬಲ್ ಸ್ಪೂನ್ ಮೊಸರನ್ನ ನೀವು ತಿಂದು ಹೊರಗೆ ಹೋಗಿ ನೋಡಿ, ನಿಮ್ಮ ಕಾರ್ಯಸಿದ್ಧಿ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಇನ್ನು ಕೊನೆಯದಾಗಿ ನಾವು ನೋಡ್ತೀವಿ ಶನಿವಾರ. ಶನಿವಾರದಂದು ಶುಂಠಿ. ಶುಂಠಿಯನ್ನ ಬಾಯಲ್ಲಿ ಅಗೆದು ಹೋಗ್ಬೇಕು ಅಂತ ಹೇಳ್ತಾರೆ. ಶುಂಠಿಯಿಂದ ಒದಗುವ ಆರೋಗ್ಯ ಪ್ರಯೋಜನಗಳು ಎಲ್ಲರಿಗೂ ತಿಳಿದಿತ್ತೆ. ಶನಿವಾರದಂದು ಸ್ವಲ್ಪ ತುಪ್ಪದೊಂದಿಗೆ ಶುಂಠಿಯನ್ನ ಸೇವಿಸೋದ್ರಿಂದ ಆರೋಗ್ಯದ ಜೊತೆಗೆ ನಿಮಗೆ ಕಾರ್ಯಸಿದ್ಧಿಯಾಗಿ ಧನ ಸಂಪತ್ತು ಒದಗುತ್ತದೆ ಅಂತ ಹೇಳ್ತಾರೆ. ಹೀಗೆ ಆರೋಗ್ಯದ ಜೊತೆಗೆ ಮಾನಸಿಕ ನೆಮ್ಮದಿ, ಜೀವನದಲ್ಲಿ ಲವಲವಿಕೆ ಹಾಗೂ ಸಿರಿ ಸಂಪತ್ತು, ಕೀರ್ತಿ ಪ್ರತಿಷ್ಠೆಗಳು ನಿಮ್ದಾಗ್ಬೇಕಾದ್ರೆ ಈ ಸುಲಭ ಸರಳವಾದ ಏಳು ರಹಸ್ಯದ ಮಾರ್ಗಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ನಡೆದ್ರೆ ನಮ್ಮ ಜೀವನ ಸುಗಮವಾಗಿ ಸರಳವಾಗಿ ಸಾಗುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.